ಕೃಷಿಯಲ್ಲಿ ಹೊಸ ಮಾರ್ಗ ಅನುಸರಿಸಿದ್ರೆ, ಹೊಸ ವಿಧದ ಬೆಳೆ ಬೆಳೆದ್ರೆ, ಕೃಷಿ ಹೊಂಡದ ಬೇಸಾಯದ ಕಸುಬಿಗೆ ಸೈ ಅಂದ್ರೆ, ಅದರಂತೆ ಕಷ್ಟಪಟ್ಟು ಮೈ ಬಗ್ಗಿಸಿ ದುಡಿದ್ರೆ ರೈತ ರಾಜನಾಗಬಲ್ಲ ಎಂಬುದನ್ನ ಇಲ್ಲೊಬ್ಬ ರೈತ ತೋರಿಸಿಕೊಟ್ಟಿದ್ದಾನೆ. ಹೌದು, ಯಾವಾಗ ದೇಶಪಾಂಡೆ ಫೌಂಡೇಶನ್ ಸಹಭಾಗಿತ್ವದ ಕೃಷಿ ಹೊಂಡ ನಿರ್ಮಾಣ ಯೋಜನೆ ಆರಂಭವಾಯಿತೋ ಆ ಯೋಜನೆಯ ಮೊದಲು ಸದುಪಯೋಗ ಪಡಿಸಿಕೊಂಡವರು ಮತ್ತು ದೇಶಪಾಂಡೆ ಫೌಂಡೇಶನ್ಗೆ ಅತ್ಯುತ್ತಮ ಸಹಕಾರ ನೀಡಿದವರು ಈ ನವಲಗುಂದ ತಾಲೂಕಿನ ಅಳಗವಾಡಿ ಗ್ರಾಮದ ಧೀಮಂತ ರೈತ ಫಕೀರಗೌಡ ಯಂಡ್ರಾವಿ. ತಮ್ಮ 40 ಎಕರೆ ಜಮೀನಿನಲ್ಲಿ 100 ಇಂಟು 100 ಸುತ್ತಳತೆಯ ಕೃಷಿ ಹೊಂಡ ನಿರ್ಮಿಸಿಕೊಂಡ ಇವರು ಒಣ ಬೇಸಾಯದಲ್ಲಿ ಬೆಳೆಯುತ್ತಿದ್ದ ಕಡಲೆ, ಹೆಸರು, ಗೋಧಿ, ಮೆಣಸಿನ ಗಿಡಗಳ ಫಲದ ಬದಲಾಗಿ ಏಕಬೆಳೆ ಪದ್ಧತಿ ಪ್ರಯೋಗಿಸಿ ಕಪ್ಪು ನೆಲದಲ್ಲಿ ಸಕ್ಕರೆ ಬೆಳೆ ಬೆಳೆದಿದ್ದಾರೆ.
ದೇಶಪಾಂಡೆ ಫೌಂಡೇಶನ್ನವ್ರು ಬಂದ್ರು ರೀ, ಎನ್ಕ್ವೈರಿ ಮಾಡಿದ್ರು. ಹಿಂಗೆ ನಾವು ವಿಚಾರ ಮಾಡಿದ್ವಿ. ಒಂದೇ ಬೋರ್ ಇತ್ತಾಗ ಅದನ್ನು ಹಾಸ್ಬೇಕಾ, ಹಗಲಿ ರಾತ್ರಿ ಕೂಡಿ ನಿಂತು ಹಾಸ್ಬೇಕಾಗಿತ್ತು. ಅಂದ್ರೆ ಆಳಿನ ಲೇಬರ್ ಚಾರ್ಜ್ ಜಾಸ್ತಿ ಆಕ್ಕಿತ್ತು. ಈಗ ಹೊಳ್ಳಿ ನಾವು ಏನು ಮಾಡೇವು ಅಂತಂದ್ರೆ ಸ್ಟೋರೇಜ್ ಅವ್ರು ಏನಂದ್ರೆ ಫೌಂಡೇಶನ್ನವ್ರು ಬಂದು ಕೆರೆ ಮಾಡಿರಿ 100 ಬೈ 100 ಅಂದ್ರೆ ಆ ರೀತಿ ಮಾಡಿದ್ವಿ. ಹುಲ್ವಾರದ ಒಂದು 4 ಬೋರ್ 5 ಬೋರ್ ಹಾಕ್ಸಿದ್ವಿ. ನೀರು ಚಲೋ ಬಿದ್ದವು, ಅವನ್ನ ಸ್ಟೋರೇಜ್ ಮಾಡ್ತೀವಿ. ಈ ಸದ್ಯ ನಾವು 8 ಎಕರೆ ಮೊದ್ಲಿಗೆ ತೋರಿಸ್ಬೇಕಾಗಿತ್ತು. ಈಗ ಹೊಳ್ಳಿ ಇಲ್ಲಿ 20 ಎಕರೆ ತೋರಿಸ್ತೀವಿ. ಅಚ್ಚ ಕಡೆ ಹೊಲ 20 ಎಕರೆ, 40 ಎಕರೆ ಮೇಂಟೆನೆನ್ಸ್ ಈಗ ಕಬ್ಬು ಮಾಡ್ತೀವಿ ರೀ. ಆದಾಯ ಅಂತಂದ್ರೆ ಕಬ್ಬು ಹಾಕ್ತೀವಿ ರೀ, ಹೆಸರು ಹಾಕ್ತೀವಿ, ಗೋಧಿ, ಜೋಳ ಎಲ್ಲ ಹಾಕ್ತಿದ್ವಿ. ಈಗ ಇಷ್ಟು ಬಿಟ್ಟು ಈಗ ಸೀದಾ ಕಬ್ಬಿಗೆ ನಿಂತು ಬಿಟ್ಟೇವೆ ರೀ ನಾವು. ಈಗ ಇಷ್ಟು ಹೊಲಗಳು ಒಟ್ಟು ಕಬ್ಬು, ಕಬ್ಬಿನಿಂದ ಲಾಭ ಐತಿ. ಆದಾಯ ಈಗ ಏನಾದ್ರು ಕಬ್ಬಿಂದ ರೀ 35ರಿಂದ 40 ಲಕ್ಷ ರೂಪಾಯಿ ಬರ್ತೈತಿ. ಅದರಲ್ಲಿದ್ದ ಚಲೋ ಆಗ್ಯಾವ ನಾವು. ಇವು ಈ ದೇಶಪಾಂಡೆ ಫೌಂಡೇಶನ್ಲಿದ್ದನ ಚಲೋ ಆಗ್ಯಾವ. ಅದಕ್ಕಿಂತ ಮೊದಲ ಒಂದೀಟು ಭಯಂಕರ ತ್ರಾಸಿತ್ತು. ಅವ್ರು ಬಂದು ನಮ್ಗೆ ಒಟ್ಟು ಹೇಳ್ಕೊಟ್ರು ದೊಡ್ಡ ಸಾಹೇಬರು. ಅವ್ರಿಗೆ ತುಂಬ ನಾವು ಧನ್ಯವಾದಗಳು ಹೇಳ್ತೇನೆ. ಈಗ ಆನಂತರ ನಮ್ಮನ್ನು ವಿಚಾರ ಮಾಡಿ ಎಲ್ಲ ರೈತರು ಅಳಗೋಡಿ ಗ್ರಾಮದವ್ರು ಅವರು ಈಗ ನಮ್ಮದೊಂದು ಕೆರೆ ನಿಮ್ಮದೊಂದು ಕೆರೆ ಅಂದ್ರೆ 2 ಎಕರೆದವರು ಮಾಡ್ಸ್ಯಾರ, 5-5 ಕೂರ್ಗಿದ್ದಾರು ಮಾಡ್ಸ್ಯಾರ, ಕೂರ್ಗಿಯಾರು ಮಾಡ್ಸ್ಯಾರ. ಎಲ್ಲರೂ ಒಟ್ಟು ಒಂದು 200 ಕೆರೆ ಅಳಗೋಡಿ ಗ್ರಾಮದೊಳಗೆ ಅದಾವೆ. ಫಸ್ಟ್ ನಮ್ಮದ ರೀ ಕೆರೆ. ಈ ಹೊಲ್ದಾಗ ಒಂದು ಮಾಡ್ಸೇನಿ ರೀ, ಅಲ್ಲಿ 20 ಎಕರೆ ಹೊಲ್ದಾಗ ಒಂದು ಮಾಡ್ಸೇನಿ. ಇದಕ್ಕೆ ಇದು ಒಂದು ಮಾಡ್ಸೇವಿ ರೀ ಪಂಪ್ ಸೆಟ್. ಇದರಲ್ಲಿದ್ದ ಅಲ್ಲಿ ನೀರು ಹೋಕತ್ರಿ. ಅದು 20 ಎಕರೆ ಕಬ್ಬು, ಇದು 20 ಎಕರೆ ಕಬ್ಬು.
40 ಎಕರೆ ಸಂಪೂರ್ಣ ಜಮೀನಿನಲ್ಲಿ ಕಬ್ಬು ಬೆಳೆದ ಈ ರೈತ ವಾರ್ಷಿಕ 35 ಲಕ್ಷ ರೂಪಾಯಿ ಆದಾಯ ಗಳಿಸಿ ಕಬ್ಬು ಬೆಳೆಯಲ್ಲೇ ಇತರ ರೈತರಿಗೆ ಮಾರ್ಗದರ್ಶಿಯಾಗಿ ಬೆಳೆ ಬೆಳೆಯುವುದರ ಜೊತೆಗೆ ಆದಾಯದ ಮಾರ್ಗ ಸಹ ತೋರಿದ್ದಾರೆ. ಒಟ್ಟಾರೆ ಒಣ ಬೇಸಾಯದ ಬದುಕಲ್ಲಿ ದುಡಿದಷ್ಟು ಬಂದಷ್ಟು ಎಂದು ನಿರಾಶೆ ಹೊಂದಿದ್ದ ರೈತ ಫಕೀರಗೌಡ ಯಂಡ್ರಾವಿ ಈಗ ಹೊಸ ಹುಮ್ಮಸ್ಸು ಹಾಗೂ ವರ್ಚಸ್ಸು ಎರಡನ್ನ ಅಳಗವಾಡಿಯ ಈ ಕಪ್ಪು ಭೂಮಿಯ ಮಡಿಲಲ್ಲಿ ಗಳಿಸಿ ಗ್ರಾಮದ ಮುಖಂಡರಲ್ಲಿ, ಅನುಭವಿ ರೈತರಲ್ಲಿ ಒಬ್ಬರಾಗಿದ್ದಾರೆ. Powered by PublicNext in collaboration with Deshpande Foundation. Download PublicNext.